ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಇಲಾಖೆ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು ಈ ಎರಡೂ ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಳ್ಳಲಾಗುತ್ತದೆ. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಉದ್ಘಾಟಿಸುತ್ತಾರೆ. ಜಿಲ್ಲೆಯ ರೈತರು ಬೆಳೆದ ಹೂಗಳಿಂದ ವಿವಿಧ ಕಲಾಕೃತಿಗಳನ್ನು ನಿರ್ಮಿಸಲಾಗುತ್ತದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯು ಸಿಲ್ಕ್, ಮಿಲ್ಕ್, ತರಹೇವಾರು ಹೂಗಳು, ತರಕಾರಿ ಬೆಳೆಗಳನ್ನು ಬೆಳೆದು ಸೈ ಎನಿಸಿಕೊಂಡಿದೆ. ಇದರಿಂದ ಹೂವ ಹಾಗೂ ತರಕಾರಿಗಳಿಂದ ಮಹಿಳಾ ವಿಶ್ವಕಪ್, ಹಸು, ಕರು ಹಾಗೂ ಸಾಲುಮರದ ತಿಮ್ಮಕ್ಕ, ಎಂಎಚ್ ಮರಿಗೌಡ ಇನ್ನೂ ಹಲವಾರು ಪ್ರತಿಭೆಯ ಕಲಾಕೃತಿಗಳನ್ನು ನಿರ್ಮಿಸಿ ಪ್ರದರ್ಶಿಸಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು, ರೈತರು ಸದುಪಯೋಗ ಪಡಿಸಿಕೊಳ್ಳಲು ತೋಟಗಾರಿಕೆ ಇಲಾಖೆಯ ನಿರ್ದೇಶಕಿ ಗಾಯತ್ರಿ ಅವರು ಮನವಿ ಮಾಡಿಕೊಂಡರು.
ನಮಸ್ಕಾರ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ತೋಟಗಾರಿಕಾ ಇಲಾಖೆ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತಾರು ಇಪ್ಪತ್ತೇಳು ಎರಡು ದಿನಗಳ ಕಾಲ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣ ಚಿಕ್ಕಬಳ್ಳಾಪುರ ಇಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದನ್ನು ಮಾನ್ಯ ಉಸ್ತುವಾರಿ ಸಚಿವರು doctor M C Sudhakar sir ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಇಪ್ಪತ್ತಾರನೇ ತಾರೀಕು. ಇದು ಬೆಳಗ್ಗೆ ಹತ್ತರಿಂದ ಸಂಜೆ ಎಂಟರ ತನಕ ಉಚಿತವಾಗಿ ಎಲ್ಲ ಸಾರ್ವಜನಿಕರಿಗೆ, ರೈತರಿಗೆ ಪ್ರವೇಶ ಇರುತ್ತೆ. ಈ ಬಾರಿ ಪ್ರಮುಖ ಆಕರ್ಷಣೆಗಳೇನಪ್ಪ ಅಂದರೆ, ಒಂದು ಹಸು ಕರು ಪೂರ್ತಿ ನಮ್ಮ ಜಿಲ್ಲೆಯಲ್ಲಿ ಬೆಳೆಯುವಂಥ ಹೂಗಳಿಂದ ಅಲಂಕಾರ ಮಾಡಿರ್ ಮಾಡಿರೋಂಥ ಕಲಾಕೃತಿ ಇರುತ್ತೆ. ಆಮೇಲೆ ವಿಶ್ವಕಪ್, ಮಹಿಳಾ ವಿಶ್ವಕಪ್ ಇವ್ ಇವರಿಗೆ ಟ್ರಿಬ್ಯೂಟ್ ಅನ್ನೋ ಥರ ಬ್ಯಾಟ್, ಬಾಲ್ ಮತ್ತು ಕಪ್ಪನ್ನು ಪೂರ್ತಿ ಹೂಗಳಿಂದ ಅಲಂಕಾರ ಮಾಡಿರೋ ಒಂದು ಕಲಾಕೃತಿ ಇರುತ್ತೆ. ಮತ್ತು ಸಾಲು ಮರದ ತಿಮ್ಮಕ್ಕಂದು ಒಂದು ಕಾನ್ಸೆಪ್ಟ್ ಇರುತ್ತೆ, ಡಾಕ್ಟರ್ ಎಮ್ ಎಚ್ ಮರಿಗೌಡ್ರದ್ದು ಒಂದು ಕಾನ್ಸೆಪ್ಟ್ ಇರ್ತದೆ. ಮತ್ತು ವೆಜಿಟೇಬಲ್ ಕಾರ್ವಿಂಗು, ಮತ್ತು ಜಿಲ್ಲೆ ಕೆಲವರು ಆಯ್ದ ಮಹಿಳೆಯರು, ತರಬೇತಿ ಪಡೆದಿರೋವಂಥ ಮಹಿಳೆಯರಿಂದ ವಿವಿಧ ಫ್ಲೋರಲ್ ಅರೇಂಜ್ಮೆಂಟ್, ಅಂದರೆ ವಿವಿಧ ರೀತಿಲಿ ಹೂಗಳನ್ನು ಅರೇಂಜ್ ಮಾಡಿರೋದು, ಬೊಕ್ಕೆಗಳನ್ನು ಡಿಸ್ಪ್ಲೇ ಮಾಡ್ತೀವಿ. ಜೊತೆಗೆ ಜಿ I crops, ಬೇರೆ ಬೇರೆ ನಮ್ಮ horticulture crops G I tag ಆಗಿದ್ದಾವೆ, ಅದರದ್ದೆಲ್ಲ ಸ್ಯಾಂಪಲ್ ಸಮೇತ ಇನ್ಫಾರ್ಮೇಷನ್ನ ಡಿಸ್ಪ್ಲೇ ಮಾಡ್ತೀವಿ. ಇಲಾಖೆ ಯೋಜನೆಗಳ ಬಗ್ಗೆ ಮಾಹಿತಿ ಇರ್ತದೆ. ಮತ್ತು ಜಿಲ್ಲೆಯಲ್ಲಿ ಬೆಳೆದಿರೋಂಥ ಎಲ್ಲ ಬೆಳೆಗಳದು ವಿತ್ ನೇಮು ರೈತರಿಂದ ಕಲೆಕ್ಟ್ ಮಾಡಿರೋಂಥದ್ದು ಡಿಸ್ಪ್ಲೇಗೆ ಇಡ್ತೀವಿ. ಜೊತೆ ಒಂದು ಮೆಡಿಸಿನಲ್ ಆ್ಯಂಡ್ ಅರೋಮೆಟಿಕ್ ಕ್ರಾಪ್ಸು ಒಂದು ಸ್ವಲ್ಪ ಮಕ್ಕಳಿಗೆ ಅದರದ್ದು ಮಾಹಿತಿ ಸಿಗಲಿ ಅನ್ನೋ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ಅದು ಕೂಡ ವಿತ್ ಲೇಬಲ್ಲು ಮಾ ಇರ್ತದೆ. ಇಷ್ಟೆಲ್ಲ ಇರ್ತದೆ. ಜೊತೆಗೆ ಒಂದಿಬ್ಬರು ಜೇನು ಕೃಷಿಕರು ನಾವು ಹನಿನೂ ಕೂಡ ಸೇಲ್ಸಿಗೆ ತೊಗೊಂಡು ಬರ್ತೀವಿ ಅಂತ ಹೇಳಿದ್ದಾರೆ, ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತೀವಿ. ಅಂದರೆ ಈಗ ನಮ್ಮ ಜಿಲ್ಲೆಯಲ್ಲಿ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಿದ್ದಾರೆ, ಅದನ್ನೆಲ್ಲ ಒಂದು ಇಶ್ ನೋಡಲಿಕ್ಕೆ ಅವಕಾಶ ಸಿಗುತ್ತೆ. ಒಂದು ಒಳ್ಳೆಯ ಫ್ಯಾಮಿಲಿ ಸಮೇತ ಬಂದು ಪೂರ್ತಿ ವೀಕ್ಷಣೆ ಮಾಡಿ ಮಾಹಿತಿನ ಪಡ್ಕೊಂಡು ಹೋಗ್ಬೇಕಾಗಿರುತ್ತೆ, ಹೋಗ್ಬೋದಾಗಿರ್ತದೆ. ಉದ್ಘಾಟನೆ ಮೊನ್ನೆ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿಕೊಡ್ ಮಾಡಿಸ್ತಾರೆ ಮಾಡ್ತಾರೆ. ಬಟ್ ಆ್ಯಸ್ ಪರ್ ಪ್ರೋಟೋಕಾಲು ಈಗ ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಪ್ರೋಟೋಕಾಲ್ ಏನಿರ್ತದೆ ಅದರ ಪ್ರಕಾರ ಮೊನ್ನೆ ಈ ಬೇರೆ ಎಮ್ ಎಲ್ ಎ ಅವರು ಮತ್ತು ಬೇರೆ ಬೇರೆ ನಿಗಮ ಮಂಡ ಮಂಡಳಿಗಳ ಇವರು ಎಲ್ಲರೂ ಕೂಡ ಆಹ್ವಾನ ಆಹ್ವಾನಿತರಿದ್ದಾರೆ ಅದರಲ್ಲಿ.
Tavdanahalli Ramesh, C T V news, Chikkaballapur.